Sir ನಮಸ್ತೆ, ಬರ್ರಿ sir, welcome.
Thank you, thank you.
So Mister Prashant sir ಅವರು ನಮ್ಮ creative Study Circle ನ ಹೆಮ್ಮೆಯ ವಿದ್ಯಾರ್ಥಿ. ಅಟ್ ಪ್ರೆಸೆಂಟ್ ಈಗ ಗ್ರಾಮೀಣ ಬ್ಯಾಂಕ್ ಅಲ್ಲಿ ಪಿ ಒ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. Creative Study Circle ವತಿಯಿಂದ ಅವ್ರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ.
Thank you sir.
ಬರ್ರಿ ಬರ್ರಿ sir. Welcome to Mister Prashant sir.
Thank you sir.
So creative Study Circle banking ಅಕಾಡೆಮಿಗೆ ನಿಮ್ಗೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಈಗ ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ರಿ ಸರ್ ಈಗ?
ಸರ್, ಈಗ ನಾನು ಆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಬ್ಯಾಂಕಿನ ಸಿಂಧಿ ಕೋವಿಡ್ ಶಾಖೆಯಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿ
ಹ್ಮ್ ಗೋಕಾಕ್ ತಾಲೂಕು ಸಿಂಧಿ ಕುರುಬಟ್ ಬ್ಯಾಂಕ್ ಅಲ್ಲಿ ಬ್ಯಾಂಕ್ ಪಿ ಒ ಆಗಿ, ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಿ.
ಮ್ಯಾನೇಜರ್ ಆಗಿ
ನೀವು ಅಪಾಯಿಂಟ್ ಆಗಿದ್ದ ವರ್ಷ ಯಾವ ಸರ್?
ಸರ್, ನಾನು ಅಪಾಯಿಂಟ್ ಆಗಿದ್ದು ಮೇ ಎರಡು ಎರಡ್ ಸಾವಿರದ ಹದಿನೆಂಟು ಸರ್.
ಮೇ ಎರಡು ಎರಡ್ ಸಾವಿರದ ನೀವು ಎಲ್ಲಿ ಕೋಚಿಂಗ್ ನಮ್ಮಲ್ಲಿ ಬಂದಿದ್ರಿ?
ಎರಡ್ ಸಾವಿರದ ಹದಿನೆಂಟು. ಎಸ್ ಸರ್, ಬಂದಿದ್ದು.
ನಮ್ಮ creative Study Circleಗೂ ಒಂದು ಹೆಮ್ಮೆ ವಿಷಯ.
Yes sir.
ಯಾವ ತರ ನೀವು ಅದನ್ನ bank exam ಅನ್ನ ಪ್ರಿಪೇರ್ ಮಾಡಿದ್ರಿ?
ಸರ್, ಆಕ್ಚುಲಿ creative ಅಕಾಡೆಮಿನ ಬಂದ ತಕ್ಷಣ ನಂದು ಮೊಮೆಂಟಮ್ ಸಿಗ್ತಾ ಇತ್ತು ಸರ್ ಪ್ರಿಪರೇಷನ್.
ಹ್ಮ್
ಯಾಕಂದ್ರೆ ಇಲ್ಲಿ ಗೈಡೆನ್ಸ್, ಸರ್ ಜೊತೆಗೆ ಒಂದು ಡಿಸ್ಕಷನ್, ಆಮೇಲೆ ಲೈಬ್ರರಿ ಫೆಸಿಲಿಟಿ, ಒಂದು ಎಲ್ಲಾ ತರ ನೋಟ್ಸ್ ಪ್ರೊವೈಡ್ ಮಾಡೋದಾಗ್ಲಿ, ಆಮೇಲೆ ಟೆಸ್ಟ್ ಕಂಡಕ್ಟ್ ಮಾಡೋದಾಗ್ಲಿ, ಒಂದು ಗ್ರೂಪ್ ಡಿಸ್ಕಷನ್ ಆಗ್ಲಿ, ಎಲ್ಲಾ ತರದ ಹೆಲ್ಪ್ ಇರೋದ್ರಿಂದ ಸೊ ನನಗೆ ಬಹಳಷ್ಟು ಹೆಲ್ಪ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಕ್ಸಾಮ್ ಕೂಡ ನಾನು ಕ್ಲಿಯರ್ ಮಾಡಕ್.
ಇಲ್ಲಿ ನಮ್ಮ ಕೋಚಿಂಗ್ ಅಲ್ಲಿ ನಿಮಗೆ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎರಡು at a time preparation,
ಎರಡು yes sir, yes yes ಎರಡೂ ಪ್ರಿಪರೇಷನ್ ಚೆನ್ನಾಗಿತ್ತು ಸರ್.
ಎಲ್ಲಾ ಸಬ್ಜೆಕ್ಟ್ ಅನ್ನು ನಮ್ಮ ಫ್ಯಾಕಲ್ಟಿಗಳು ನಿಮ್ಗೆ ಹೆಲ್ಪ್ ಮಾಡಿಕೊಟ್ರು.
ಎಲ್ಲ ಕವರ್ ಆಗಿತ್ತು. ಹೌದು ಸರ್.
ಓಕೆ, ಮತ್ತೆ ಈಗ ಮುಂದೆ ಬರ್ತಕ್ಕಂಥ ಬ್ಯಾಂಕ್ ಎಕ್ಸಾಮ್ಗಳಿಗೆ ಕಂಪಲ್ಸರಿ ಕೋಚಿಂಗ್ ಬೇಕಂತ ನೀವು ಹೇಳ್ತೀರಾ ಅಥವಾ ಏನ್ ಸೆಲ್ಫ್ ಪ್ರಿಪೇರ್ ಮಾಡ್ಬೋದಾ ಹುಡುಗರು?
ಸರ್, ಆಕ್ಚುಲಿ ಕೋಚಿಂಗ್ ಅನ್ನೋದು ಬೇಕೇ ಬೇಕು ಸರ್.
ಹ್ಮ್
ಕೋಚಿಂಗ್ ಬೇಡ ಅಂತ ಬಿಟ್ರಂದ್ರ ಸಕ್ಸೆಸ್ ರೇಟ್ ಕಡಿಮೆ ಸರ್.
ಕಡಿಮೆ.
ಸೊ ಕೋಚಿಂಗ್ ಯಾಕೆ ಬೇಕಂದ್ರ ಒಂದು ಎಕ್ಸ್ಪೀರಿಯನ್ಸ್ ಸಲುವಾಗಿ ಆದ್ರೂ ಕೋಚಿಂಗ್ ಬೇಕೇ ಬೇಕು.
Okay,
ಆಮೇಲೆ ಗೈಡ್ ಮಾಡ್ತಾರೆ, ಗೊತ್ತಿರೋದಿಲ್ಲ ನಮಗೆ.
okay,
ಬರೀ ನಮಗೆ ಜಾಬ್ ಅಂತ ಗೊತ್ತಿರುತ್ತೆ, ಬಟ್ ಹೆಂಗ್ ಹೋಗ್ಬೇಕು ಅನ್ನೋದು ಗೊತ್ತಿರೋದಿಲ್ಲ.
right right
ಆ ಟೈಮಲ್ಲಿ ಒಂದು ಕೋಚಿಂಗ್ ಅಂತ ಇತ್ತಂದ್ರ ನಮ್ಗೆ ಏನಾಗ್ತೈತಿ, ಕರೆಕ್ಟ್ ಆಗಿ ಎಲ್ಲಾನು ಗೊತ್ತಾಗ್ಬಿಡುತ್ತೆ ಸರ್.
yes
ಹೆಂಗ್ ಯಾವ ವೇದಾಗ ಹೋದ್ರೆ ಯಾವ್ದು ಲಘು ಸಿಗ್ತೈತಿ, ಏನಾಗ್ತೈತಿ ಅನ್ನೋದು ಗೊತ್ತಾಗ್ತೈತಿ ಸರ್ ಫಸ್ಟ್. ಅದ್ರ ಸಲುವಾಗಿ ಕೋಚಿಂಗ್ ಬೇಕು.
coaching easy.
ಆಮೇಲೆ ಪ್ರಿಪರೇಷನ್ ಈಸಿ ಆಗ್ತೈತಿ ಸರ್. Concept ಎಲ್ಲ ಕ್ಲಿಯರ್ ಮಾಡ್ಕೊಳಕ್ ಈಸಿ ಆಗ್ತೈತಿ. ನಾ ಸ್ವಂತ ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೋತೀನಿ ಅಂದ್ರ ಸ್ವಲ್ಪ ಟೈಮ್ ತಗೋತೀವಿ ಸರ್.
Hmm maximum tricks base, tricks important ಇಲ್ಲ.
ಅದನ್ನೇ tricks ಎಲ್ಲ. ಹೌದೌದು ಸರ್, ಟ್ರಿಕ್ಸ್ ಇಂಪಾರ್ಟೆಂಟ್.
ಟೈಮ್ ಮತ್ತು ಅಕ್ಯುರಸಿ ಮೇಂಟೈನ್ ಮಾಡ್ಬೇಕಂದ್ರೆ ಪ್ರಾಪರ್ ಗೈಡ್ಲೈನ್ಸ್ ಬೇಕು.
ಬೇಕು ಬೇಕು ಸರ್.
ಮತ್ತೆ ಒಂದ್ ವರ್ಷ ಸಾಕಷ್ಟು ಬ್ಯಾಂಕ್ ಎಕ್ಸಾಮ್ ಕಾಲ್ಫಾರ್ಮ್ ಆಗ್ತಿರ್ತಾವ.
ಹಂಡ್ರೆಡ್ ಪರ್ಸೆಂಟ್.
ಒಂದಿಲ್ಲ ಒಂದ್ ಎಕ್ಸಾಮ್ ಕ್ಲಿಯರ್ ಆಗ್ಬೇಕು, ಒಂದೇ ವರ್ಷ ಸಕ್ಸಸ್ ಆಗ್ಬೇಕು ಅಂದ್ರೆ ಪ್ರಾಪರ್ ಬ್ಯಾಂಕ್ ಕೋಚಿಂಗ್ ಬೇಕೇ ಬೇಕು.
ಹೌದು ಸರ್. ಸೊ ಇನ್ನೊಂದ್ ಹೇಳ್ಬೇಕಂದ್ರೆ ಏನೈತಂದ್ರ ಬ- ಸಾಕಷ್ಟು ಕಾಲ್ಫಾರ್ಮ್ ಆಗ್ತಾವ, ಸಿಲೆಬಸ್ ಸೇಮ್ ಇರ್ತೈತಿ.
ಓಕೆ,
ಒಂದನ್ನ ನೀಟಾಗಿ ಪ್ರಿಪೇರ್ ಆಗ್ಬಿಟ್ರೆ ಎಲ್ಲದಕ್ಕೂ ಕೂಡ ಅದು ಹೆಲ್ಪ್ ಆಗ್ತೈತಿ sir.
yes yes thank you. ನಾವು ನೀವು ನಮ್ಮಲ್ಲಿ ಕೋಚಿಂಗ್ ಬಂದಾಗ ಇಷ್ಟೆಲ್ಲ ಫೆಸಿಲಿಟೀಸ್ಗಳು ಇರಲಿಲ್ಲ.
ಹೌದು ಸರ್.
ಇವತ್ತು ನಾವು ಬ್ಯಾಂಕ್ ಕೋಚಿಂಗ್ ಕರ್ನಾಟಕದಲ್ಲೇ ಒಂದು ಟಾಪ್ ಆಗಿರ್ತಕ್ಕಂಥ ಬ್ಯಾಂಕ್ ಕೋಚಿಂಗ್ ಮಾಡಿದೀವಿ.
ಹೌದು.
ಮತ್ತೆ ಹೊಸದಾಗಿ ಅಡ್ಡಾ ಟೂ ಫೋರ್ ಸೆವೆನ್ ಜೊತೆ ನಾವು ಕಂಟೆಂಟ್ ಪಾರ್ಟ್ನರ್ ಆಗಿದ್ದೀವಿ. ಇದ್ರ ಬಗ್ಗೆ ನೀವೇನ್ ಹೇಳ್ಬೇಕಂತೀರಿ?
ಸರ್, ಆಕ್ಚುಲಿ ನಾವು ಸ್ಟಾರ್ಟ್ ಮಾಡಿದ ಪ್ರಿಪರೇಷನ್ ಕೂಡ ನೀವು ಒಳ್ಳೆ ಒಂದು creative ಆಗಿ ಇದ್ರಿ.
ಹಾ.
ಆಮೇಲೆ ಈಗ ಇನ್ನೂ ಏನಾಗೈತೆ ಅಂದ್ರೆ, ಈಗ ಸಾಕಷ್ಟು ನಾ ಬಂದ ತಕ್ಷಣ ನೋಟ್ಸ್ ಎಲ್ಲ ನೋಡಿದ್ನಿ, ಒಳ್ಳೆ ಕಂಟೆಂಟ್ ಎಲ್ಲ ಕವರ್ ಆಗಿದೆ ಸರ್, ಅಡ್ಡಿ ಇಲ್ಲ. ಈಗ ಆಮೇಲೆ ಕಂಪ್ಯೂಟರ್ ಆನ್ಲೈನ್ ಟೆಸ್ಟ್ ಆಗ್ಲಿ, ಕಂಪ್ಯೂಟರ್ ಸೆಂಟರ್ ಆಗ್ಲಿ, ಲೈಬ್ರರಿ ಫೆಸಿಲಿಟಿ ಫೆಸಿಲಿಟಿ ಆಗ್ಲಿ, ಎಲ್ಲಾ ತರ ಪ್ರೊವೈಡ್ ಫೆಸಿಲಿಟಿಯನ್ನು ಪ್ರೊವೈಡ್ ಮಾಡ್ತಾ ಇದ್ರಿ. ಇದನ್ನ ನೋಡಿ ತುಂಬಾ ಖುಷಿ ಅನಿಸ್ತು ಆಕ್ಚುಲಿ. ಯಾಕಂದ್ರೆ ಇಷ್ಟು ಕಂಟೆಂಟ್ ಕೊಟ್ರ I think.
ಯಾಕಂದ್ರೆ ಪ್ರತಿ ಸ್ಟೂಡೆಂಟ್ಸ್ ಗಳಿಗೂ ನಾವು ಐದು ಬುಕ್ಸ್ ಅನ್ನ ಕೊಡ್ತೀವಿ.
ಹಾ ಸರ್.
ಇದು ಪ್ರಿಲಿಮ್ಸ್ ಕಮ್ ಮೇನ್ಸ್ ಗೆ ಹೆಲ್ಪ್ ಆಗ್ತಕ್ಕಂಥ ಬುಕ್ಸ್ ಇದೆ.
ಹೌದೌದು ಹೌದೌದು ಸರ್.
ಮತ್ತು ಇಂಡಿಯಾದಲ್ಲಿ ಟಾಪ್ ಸೆಂಟರ್ ಅಡ್ಡಾ ಟೂ ಫೋರ್ ಸೆವೆನ್ ಇದೆ.
ಎಸ್ ಸರ್, ಹೌದು. ಬ್ಯಾಂಕ್
ಕರ್ನಾಟಕದಲ್ಲಿ ಸದ್ಯ ನಾವು ಟಾಪರ್ ಬ್ಯಾಂಕ್ ಕೋಚಿಂಗ್ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಒಂದು ಕೋಚಿಂಗ್ ಕರ್ನಾಟಕದಲ್ಲಿ ನಾವು ಇದನ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಹೌದು ಹೌದು ಹೌದು.
ಸರ್, ಕರ್ನಾಟಕ ಸ್ಟೂಡೆಂಟ್ಸ್ ಗಳಿಗೆ ಬ್ಯಾಂಕ್ ಕೋಚಿಂಗ್ ಪ್ರಿಪೇರ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಬ್ಯಾಂಕ್ ಕೋಚಿಂಗ್ ಅಂತ ನೀವು ಇದನ್ನ ನಮ್ಮ ಇನ್ಸ್ಟಿಟ್ಯೂಟ್ ಅನ್ನ ರೆಫರ್ ಮಾಡ್ಬೋದಾ?
ಎಸ್ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಇರುವಂತ ಒಂದು ಫೆಸಿಲಿಟೀಸ್ ನಾವು ಸಾಕಷ್ಟು ಜನ ನೋಡ್ತೇವೆ, ಬೇರೆ ಕಡೆ ಎಲ್ಲ ಹೋಗ್ತಾರೆ, ಸಕ್ಸಸ್ ಆಗುದಿಲ್ಲ, ವಾಪಸ್ ಬಂದು ಆಗೋದಕ್ಕಿಂತ ಇಲ್ಲಿ ಪ್ರಿಪರೇಷನ್ ಮಾಡೋದ್ರಿಂದ ಸಾಕಷ್ಟು ಫೆಸಿಲಿಟೀಸ್ ಎಲ್ಲ ಅವೈಲೇಬಲ್ ಐತಿ.
ಓಕೆ
ಸೊ ಇಲ್ಲಿ ಮಾಡೋದ್ರಿಂದ ಅವ್ರಿಗೆ ರಿಸಲ್ಟ್ ಸಿಗುತ್ತೆ ನಾನು, ಯಾಕಂದ್ರೆ ನಾನು ಕೂಡ ಇಲ್ಲೇ ಸ್ಟಡಿ ಮಾಡಿ ಹೋಗಿದ್ರಿಂದ ಸೊ ನಾನು ಅದನ್ನ ಹೇಳ್ಬೋದು ಸರ್.
ಓಕೆ ಸರ್, creative ನಿಮ್ಮ ಸಕ್ಸಸ್ಗೆ ಯಾವ ತರ ಹೆಲ್ಪ್ ಆಯ್ತು ಅಂತ ನೀವು ನೆನೆಸ್ಕೋತಾ ಇದ್ದೀರಿ?
ಸರ್, creative ಅದನ್ನೇ ಹೇಳಿದ್ದೀನಿ, ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀನಿ ಸರ್. ನಾನು ಜಾಯಿನ್ ಆದಾಗ ಅಷ್ಟೊಂದು ನಾಲೆಡ್ಜ್ ಇರ್ಲಿಲ್ಲ ಸರ್. ಇಲ್ಲಿ ಜಾಯಿನ್ ಆಗ್ಬೇಕು ನಂದೊಂದು ಮೊಮೆಂಟಮ್ ಶಿಫ್ಟ್ ಆಗ್ಬಿಡ್ತು. ಹೆಂಗಂದ್ರ ಯಾವ್ದನ್ನ ಸ್ಟಡಿ ಮಾಡ್ಬೇಕು, ಹೆಂಗ್ ಸ್ಟಡಿ ಮಾಡ್ಬೇಕು, ಯಾರ ಜೊತೆ ಡಿಸ್ಕಷನ್ ಮಾಡ್ಬೇಕು, ಏನ್ ಅನ್ನೋದು ಎಲ್ಲಾನು ಕೂಡ ಇಲ್ಲಿ ಒಳ್ಳೆ ಫ್ಯಾಕಲ್ಟಿ ಇರೋದ್ರಿಂದ ಎಲ್ಲ ಡಿಸ್ಕಷನ್ ಮಾಡ್ತಿದ್ರು. ಬಂದಿರುವಂತ ಪ್ರಾಬ್ಲಮ್ಸ್ ಅನ್ನ ಈಸಿಯಾಗಿ ಸಾಲ್ವ್ ಮಾಡ್ತಾ ಇದ್ರು ಸರ್.
ಓಕೆ
ಸೊ ಅದರಿಂದ ನನಗೆ ತುಂಬಾ help. Library facility mainly. So ನಾವ್ ಯಾವಾಗ ಬಂದ್ರು ಓಪನ್ ಇರ್ತೀವಿ ಸರ್. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೂಡ ಸ್ಟಡಿ ಮಾಡಿದ್ವಿ. ಸೊ ಆಮೇಲೆ ಕಂಟಿನ್ಯೂಸ್ ಆಗಿ ಟೆಸ್ಟ್ ಕಂಡಕ್ಟ್ ಮಾಡ್ತಿದ್ರಿ, ಆನ್ಲೈನ್ ಫೆಸಿಲಿಟೀಸ್ ಕೊಟ್ರಿ, ಕಂಪ್ಯೂಟರ್ ಅವೈಲೇಬಲ್ ಅದಾವು.
ಓಕೆ
ಸೊ ಕುಂತು ಸ್ಟಡಿ ಮಾಡ್ಬೋದು. ಸೊ ಇವೆಲ್ಲ ಕೂಡ ನನಗೆ ತುಂಬಾ help sir.
yes, thank you. ಈಗ ನಾವು ಹೊಸದೇನು ನಿಮಗೆ ಒಂದು ಖುಷಿ ವಿಷಯ ಹೇಳ್ಬೇಕು ಅಂತಂದ್ರೆ, ನಾವು ಕರ್ನಾಟಕದಲ್ಲೇ first time bank S S C ಮತ್ತು ರೈಲ್ವೆ ಎಕ್ಸಾಮ್ಗೆ Mobile app ಅನ್ನ ನಾವು ಲಾಂಚ್ ಮಾಡ್ತಾ ಇದ್ವಿ.
ಹೌದು.
ಇನ್ನು ಎರಡು ದಿನದಲ್ಲಿ ಲಾಂಚ್ ಆಗ್ತಾ ಇದೆ. ಅದರಲ್ಲೆಲ್ಲ online test, video course, P D F notes, books, e books, daily current affairs, quizzes ಗಳನ್ನ ಮಾಡ್ತಾ ಇದೀವಿ. ಈ ಒಂದು ಆಪ್ ಅಲ್ಲಿ ಮಾಡಿರ್ತಕ್ಕಂಥ ನಮ್ ಕಂಟೆಂಟ್ ಸ್ಟೂಡೆಂಟ್ಸ್ ಗಳಿಗೆ ಹೆಲ್ಪ್ ಆಗ್ಬೋದಾ?
ಸರ್, ನಾನು ಸ್ವಲ್ಪ ಆಪ್ ರಿಲೇಟೆಡ್ ಸ್ವಲ್ಪ ಡೇಟಾ ನೋಡಿದಾಗ ನನಗೆ ಒಂದು ಅಂತೂ ಆಲ್ಮೋಸ್ಟ್ ನಿಮ್ಗೆ ಏನೀಗ ಈ ಕಾಂಪಿಟೇಟಿವ್ ಟೈಮ್ ಅಲ್ಲಿ ಏನ್ ಬೇಕಲ್ಲ ಎಲ್ಲಾ ಕೂಡ ನೀವು ಫೆಸಿಲಿಟೀಸ್ ಅನ್ನ ಆಡ್ ಮಾಡಿದ್ದೀರಿ. ಸೊ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಅದು ಹೆಲ್ಪ್ ಆಗ್ತದೆ ಸರ್ ಎಲ್ಲ.
ಸ್ಟೂಡೆಂಟ್ಸ್ ಗಳಿಗೆ ಆಪ್ ಹೆಲ್ಪ್ ಆಗ್ತದೆ.
ಹಂಡ್ರೆಡ್ ಪರ್ಸೆಂಟ್.
ಮತ್ತೆ ಒಂದೇ ಸಲ ಸಕ್ಸಸ್ ಆಗದೆ ಇದ್ರು ಸಿಸ್ಟಮೆಟಿಕ್ ಆಗಿ ನಮ್ ಗೈಡ್ಲೈನ್ಸ್ ಅನ್ನು ತಗೊಂಡ್ರೆ, ನಮ್ಮಲ್ಲಿ ಇನ್ಸ್ಟಿಟ್ಯೂಟ್ ಅಲ್ಲಿ ಏನಿದೆ, coaching till you get job ಅಂತಿದೆ.
ಹೌದೌದು ಸರ್.
ಸೊ ಇದು ನಿಮ್ಗೆ ಹೆಲ್ಪ್ ಆಯ್ತಾ?
Hundred percent sir.
ಹಾ
ಆಕ್ಚುಲಿ ನಾವು ಬಂದಿದ್ದು ತ್ರೀ ಮಂತ್ಸ್ ಅಷ್ಟೇ ಇರುತ್ತೆ, ಬಟ್ ನಾವು ಸ್ಟಡಿ ಮಾಡಿದ್ದು ಒನ್ ಇಯರ್.
ಹಾ ಹಾ
ಸೊ ಯಾವುದೇ ಶಾರ್ಟ್ ಟೈಮ್ನಾಗ ಆಗುದಿಲ್ಲ ಸರ್, ಎಲ್ಲ ನಮ್ಗೆ ಸ್ವಲ್ಪ ಟೈಮ್ ಬೇಕೇ ಬೇಕು.
okay
so one first attempt ಅನ್ನೋದಕ್ಕಿಂತಲೂ ಸೆಕೆಂಡ್ ಅಟೆಂಪ್ಟ್ ಆಗಂತೂ ಹಾಗೆ ಆಗ್ತದೆ ಸರ್. ಫಸ್ಟ್ ಅಟೆಂಪ್ಟ್ ಗೆ ಬಿಟ್ರೆ ನಾವು ಲೂಸರ್ ಆಗ್ಬಿಡ್ತೇವೆ. ಸೊ ಸೆಕೆಂಡ್ ಅಟೆಂಪ್ಟ್ ನಾವು ಕಂಟಿನ್ಯೂಸ್ ಮಾಡಿದ್ರೆ ನಮ್ಗೆ ಸಿಗೋ ಜಾಬ್ ಸಿಗ್ತೈತೆ ಸರ್.
ಓಕೆ ಟೋಟಲಿ ನೀವು ಯಾವ್ಯಾವ ಬ್ಯಾಂಕ್ ಜಾಬ್ಗಳಿಗೆ ಅಪಾಯಿಂಟ್ ಆದ್ರಿ ಸರ್ ಇಲ್ಲಿವರೆಗೆ?
ಸರ್, ಆಕ್ಚುಲಿ ನಾನು ಫಸ್ಟ್ ಜಾಯ್ನ್ ಆಗಿದ್ದು ಬ- ಬಹಳಷ್ಟು ಎಕ್ಸಾಮ್ಗಳನ್ನ ನಾನು ಪ್ರಿಲಿಮ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡೆ. ಮೇನ್ಸ್ ಅಲ್ಲಿ ಕೆಲವೊಂದು ಆಗ್ತಿತ್ತು. ಬಟ್ ಕರ್ನಾಟಕ ವಿಕಾಸ್ ಗ್ರಾಮೀಣ ಫಸ್ಟ್ ಸೆಲೆಕ್ಟ್ ಆದ್ನಿ. ಈಗ ಅದು ಮರ್ಜ್ ಆಗ್ಬಿಟ್ಟು ಸೊ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿದೆ ಸರ್.
ಓಕೆ
ಆಮೇಲೆ S B I C B ನಾಗ ಸೆಲೆಕ್ಟ್ ಆಗಿದೆ ಸರ್.
ಎಸ್
ಆಮೇಲೆ ಯೂನಿಯನ್ ಬ್ಯಾಂಕ್ ಒಳಗೆ ಕ್ರೆಡಿಟ್ ಆಫೀಸರ್ ಮೇನ್ಸ್ ಎಲ್ಲ ಕ್ಲಿಯರ್ ಆಯ್ತು, ಇಂಟರ್ವ್ಯೂ ಅಟೆಂಡ್ ಮಾಡ್ಲಿಲ್ಲ.
ರೈಟ್
ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೂಡ ಕ್ರೆಡಿಟ್ ಆಫೀಸರ್ ಕ್ಲಿಯರ್ ಆಗಿತ್ತು.
Okay
So even Central Bank of India ಕೂಡ ಕ್ರೆಡಿಟ್ ಆಫೀಸರ್ ಕ್ಲಿಯರ್ ಆಗಿತ್ತು.
ಎಸ್ ಅಂದ್ರೆ ಒಂದ್ಸಲ bank exam ಪ್ರಿಪೇರ್ ಆದ್ರೆ ನೀವು ಸುಮಾರು ಒಂದು ಎಂಟತ್ತು ಬ್ಯಾಂಕ್ ಜಾಬ್ಗಳಿಗೆ ನೀವು ಸೆಲೆಕ್ಟ್ ಆಗ್ಬೋದು.
ಸೇಮ್ ಎಲ್ಲ ಸಿಲೆಬಸ್ ಸೇಮ್ ಇರೋದ್ರಿಂದ. ಹೌದು, ಸೇಮ್ ಸಿಲೆಬಸ್ ಇರೋದ್ರಿಂದ ಒಬ್ಬನಿಗೆ ಒಬ್ರು ಒಂದ್ ಎಕ್ಸಾಮ್ ಕ್ಲಿಯರ್ ಮಾಡಿದ್ರೆ ಸಾಕು, ಆಮೇಲೆ ಆಟೋಮೆಟಿಕ್ ಆಗಿ ಎಲ್ಲ ಎಕ್ಸಾಮ್ ಕ್ಲಿಯರ್ ಆಗ್ತಾ ಹೋಗ್ತದೆ ಸರ್.
ಮತ್ತೆ ಇಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಮತ್ತೆ ಸೆಲೆಕ್ಷನ್ ಪ್ರೊಸೆಸ್ ಬಹಳಷ್ಟು ಟ್ರಾನ್ಸ್ಪರೆನ್ಸ್ ಐತೆ ಅಂತ ನಿಮಗೆ ಅನಿಸ್ತದೆ?
Yes, hundred percent. Banking ಒಳಗೆ ಹೆಂಗೈತೆ ಟ್ರಾನ್ಸ್ಪರೆಂಟ್ ಸರ್.
ಓಕೆ
ನಮ್ದು ಆಕ್ಚುಲಿ ಎಕ್ಸಾಮ್ ಅಪ್ಲೈ ಮಾಡೋದು ಸಾಕು.
ಹಾ.
ಅಲ್ಲಿಂದನೇ ಯಾರಿಗೇನು ನಮ್ಗೆ ಯಾರ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ಏನ್ ಮಾಡ್ತಾರೆ, ಯಾರ್ದು ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಸೊ ಎಕ್ಸಾಮ್ ಅಪ್ಲೈ ಮಾಡಕ್ ಏನ್ ಫೀಸ್ ಐತಿಲ್ಲ ಅಷ್ಟೇ ಸಾಕು ಸರ್. ಅದನ್ನ ಬಿಟ್ರೆ ಒಂದ್ ರೂಪಾಯಿ ಬೇರೆದೇನು ಖರ್ಚಾಗೋದಿಲ್ಲ. ಎಲ್ಲ ಟಿಲ್ ನೀವು ಪೂರವಾಗಿ ಅಪಾಯಿಂಟ್ ಆಗೋತನ ಕೂಡ ಯಾವ್ದು ಒಂದ್ ರೂಪಾಯಿನೂ ಇಲ್ಲ, ಫುಲ್ ಟ್ರಾನ್ಸ್ಪರೆನ್ಸಿ.
ಓಕೆ, ಅಂದ್ರೆ ಒಂದ್ ವರ್ಷ ಸಿಸ್ಟಮೆಟಿಕ್ ಪ್ರಿಪೇರ್ ಆದ್ರೆ bank exam ಕ್ಲಿಯರ್ ಮಾಡಬಹುದು.
ಮಾಡ್ಬೋದು ಸರ್, ಮಾಡ್ಬೋದು.
ಅದಕ್ಕೆ ಸ್ಟೂಡೆಂಟ್ಸ್ ಗಳಿಗೆ ಬೆಸ್ಟ್ ಕೋಚಿಂಗ್ ಸೆಂಟರ್ ನಮ್ಮ Creative Study Circle Banking Academy Vijayapura one of the best place ಅಂತೇಳಿ ನೀವು ಸಜೆಸ್ಟ್ ಮಾಡ್ತೀರಿ.
ಮಾಡ್ತೀನಿ ಸರ್, ಜಸ್ಟ್ ಮಾಡ್ತೀನಿ hundred.
Okay, ನಮಗೂ ಬಹಳ ಖುಷಿ ಇದೆ. Creative Study Circle ಒಬ್ಬ ಸ್ಟೂಡೆಂಟ್ ಆಗಿ ಇಲ್ಲಿ ಫ್ಯಾಕಲ್ಟಿ ಆಗಿ ನೀವು ಹಲವಾರು ಬ್ಯಾಂಕ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗಿರಿ.
Thank you sir.
ಇವತ್ತು ನಮ್ಮ ಸಂಸ್ಥೆಗೆ ಬಂದು ಸ್ಟೂಡೆಂಟ್ಸ್ ಗಳಿಗೆ ಸಾಕಷ್ಟು ಮೋಟಿವೇಟ್ ಮಾಡ್ರಿ. ನಿಮ್ಗೆ ನಮ್ಮ ಸಂಸ್ಥೆ ವತಿಯಿಂದ, ನಮ್ಮ ಸಿಬ್ಬಂದಿ ವತಿಯಿಂದ ನಿಮ್ಗೆ ಧನ್ಯವಾದ ಹೇಳಕ್ಕೆ ಬಯಸ್ತಾ ಇದ್ದೀನಿ.
Thank you sir, thank you.